Hi hello friends, welcome back to allinonemadhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಗುರು, ಇವತ್ತು ಅರೆ ಬರೆ ಬಟ್ಟೆ ಹಾಕೊಂಡು ವಿಡಿಯೋ ಮಾಡ್ತಾ ಇರೋರ್ನ ನೋಡಿದ ತಕ್ಷಣ ಕ್ಲಿಕ್ ಮಾಡುವಂತ ಜನರ ಮಧ್ಯೆ ಈ ಒಂದು ವಿಡಿಯೋನ ಕ್ಲಿಕ್ ಮಾಡಿ ನೋಡ್ತಾ ಇದ್ದೇನೆ, ನೀನು ಏನೋ ಸ್ಪೆಷಲ್ ಅಂತ ನನ್ಗೆ ಅರ್ಥ ಆಯ್ತು. ಬಟ್ ದಯವಿಟ್ಟು ಒಂದು ನಿಮಿಷ ಪೇಷನ್ಸ್ ಇಂದ ಕೇಳಿ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಜೀವನದಲ್ಲಿ ಸಕ್ಸಸ್ ಆಗಿರೋ ವ್ಯಕ್ತಿಗಳನ್ನ ಟಿವಿಗಳಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾಸಲ್ಲಾಗಿರ್ಬೋದು, ನ್ಯೂಸ್ ಪೇಪರಲ್ಲಾಗಿರ್ಬೋದು ತುಂಬಾ ನೋಡಿರ್ತೀರಾ, ಕೇಳಿರ್ತೀರಾ. ಬಟ್ ಎಷ್ಟೋ ಜನ ನಮ್ಮಂತ ಮಿಡಲ್ ಕ್ಲಾಸ್ ವ್ಯಕ್ತಿಗಳು ಜೀವನದಲ್ಲಿ ತುಂಬಾ ಕನ್ಸ್ಕೊಂಡಿರ್ತಾರೆ, ನಾನು ಫ್ಯೂಚರಲ್ಲಿ ಇದೇ ತರ ಇರಬೇಕು, ಇದೇ ತರ ಬಾಳ್ಬೇಕು ಅಂತ ಕನ್ಸ್ಕೊಂಡಿರ್ತಾರೆ. ಬಟ್ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಇಂದ, ಜವಾಬ್ದಾರಿಗಳಿಂದ, ದುಡ್ಡಿನ ಅವಶ್ಯಕತೆಯಿಂದ ಮತ್ತು ಇನ್ಯಾವುದೋ ಕಾರಣದಿಂದ ತಮ್ಮ ಕನಸುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಆಟೋ ಡ್ರೈವರ್ಸ್ಗಳಾಗಿ, ಕ್ಯಾಬ್ ಡ್ರೈವರ್ಸ್ಗಳಾಗಿ, ಗ್ಯಾರೇಜ್ಗಳಲ್ಲಿ ಮೆಕ್ಯಾನಿಕರಾಗಿ ಇದೇ ರೀತಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ, ಕೇವಲ ತಮ್ಮ ಫ್ಯಾಮಿಲಿ ಸಂತೋಷಕ್ಕೋಸ್ಕರ. ಅಂತ ವ್ಯಕ್ತಿಗಳನ್ನ ನಾನು ಸಾಧಕರಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಎಷ್ಟೋ ಜನ ಸೆಕ್ಸ್ ವರ್ಕರ್ಸ್ಗಳಾಗಿ ಎಷ್ಟೋ ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನೂ ಕೂಡ ಪರಿಚಯ ಮಾಡ್ಕೊಡ್ತೀನಿ ಮುಂದಿನ ವಿಡಿಯೋಸ್ಗಳಲ್ಲಿ. ಸೊ ನನ್ನ ಚಾನಲ್ನಲ್ಲಿ ಸಾಧಕರ ಸುತ್ತು ಅನ್ನೋ ವಿಡಿಯೋಸ್ಗಳನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನನ್ನ ಮೊದಲನೇ ವಿಡಿಯೋ ಸಾಧಕರ ಸುತ್ತಿನಲ್ಲಿ ಆ ಒಬ್ಬ ಸಾಧಕ ಯಾರಾಗ್ತಾರೆ, ಮೊದಲನೇ ಸಾಧಕ, ಅವರನ್ನು ನಾನು ಕೂಡ ಕ್ಯೂರಿಯಾಸಿಟಿ ಇದೆ ಅವರನ್ನ ಪರಿಚಯ ಮಾಡ್ಕೊಳ್ಳೋಕೆ. ಸೊ ಅವರಿಂದ ನಮಗೆ ಏನ್ ಸಲಹೆ ಸಿಗುತ್ತೆ ಅನ್ನೋದನ್ನ ಬನ್ನಿ ನೋಡೋಣ. ನನಗೂ ಗೊತ್ತಿಲ್ಲ ಯಾರ ಸಾಧಕ, ಹೋಗಿ ನಾನು ಪರಿಚಯ ಮಾಡ್ಕೊಂಡು ಅವರ ಸ್ಟೋರಿಯನ್ನ ಕಂಪ್ಲೀಟ್ ತಿಳಿಸ್ತೀನಿ. ಸೊ ಬನ್ನಿ ಹೋಗೋಣ, ಅವ್ರು ಯಾರು ಅಂತ ನೋಡೋಣ.
ಸರ್ ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತ. ನಮ್ದೂರು ಚಿತ್ರದುರ್ಗ ಹತ್ರ ಮದಕರಿಪುರ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇಲ್ಲಿ ಬಂದು ಶಿರಾ ಬಂದು ಮೂರು ವರ್ಷ ಆಯ್ತು. ಆಟೋ ಓಡಿಸ್ತಾ ಇದೀವಿ. ಜೀವನ ಹೆಂಗಪ್ಪ ಅಂದ್ರೆ ಬ ಬಡವ ಬದುಕಲೇಬೇಕಂತ ಒಂದು ಹೋರಾಟ ಇದು. ಬಡವ ಬದುಕಲೇಬೇಕಂತ ಒಂದು ಹೋರಾಟ. ನಾವು ಚಿಕ್ಕ ಹುಡುಗದಿಂದ ಓದ್ಕೊಂತಲೇ ಹಳ್ಳಿ ಮನೆಗಳಿಗೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗೋದು, ಅದಾಗ್ದಂಗೆ ಎಸ್ ಎಲ್ ಸಿ ಹಾಕಿದಂಗೆ ಮೆಡಿಕಲ್ ಸ್ಟೋರ್ನಾಗೆಲ್ಲ ಕೆಲಸ ಮಾಡಿದ್ವಿ. ಅದಾಕಿದಂಗೆ ಕುರಿ ವ್ಯಾಪಾರ, ಒಂದು ಹತ್ತು ಎಂಟು ಹತ್ತು ಎಮ್ಮೆ ಕಟ್ಕೊಂಡು ಹಾಲು ಮೊಸರು ಮಾರೋದು ಅಲ್ಲೇ ದುರ್ಗ ಸಿಟಿ ಒಳಗೆ, ಇದೆಲ್ಲ ಮಾಡ್ಕೊಂತ ಮೂವತ್ತೆರಡು ವರ್ಷಕ್ಕೂ ನಾವು ಮದುವೆ ಆದ್ವಿ. ಮೂವತ್ತೆರಡು ವರ್ಷ ಮದುವೆ ಆಗಪ್ಪ ಅಂದ್ರೆ ಅಕ್ಕ ತಂಗಿಯರೆಲ್ಲ ಮದುವೆ ಮಾಡಿ ಬಡತನ ಭಾಳ ಅವಾಗೆಲ್ಲ, ತುಂಬಾ ಬಡತನ. ಈಗ ಒನ್ ಟೈಮ್ ಊಟಕ್ಕಿದ್ದ ಅಂದ್ರೆ ಇನ್ನೊಂದು ಟೈಮ್ ಊಟಕ್ಕೆ ಇರ್ತಿರಲ್ಲ. ಅಂತ ಪರಿಸ್ಥಿತಿಗಳೆಲ್ಲ ಎದುರಿಸಿ ಈಗ ಒಂದು ಹಂತಕ್ಕೆ ಹೋಯ್ತಾ ಇದೀವಿ. ಹಗಲು ರಾತ್ರಿ ಕಷ್ಟಪಟ್ಟು ಮಾಡ್ಕೊಂಡು ಮಾಡ್ತಾ ಇದೀವಿ ನೋಡಿ ಸರ್. ಜೀವನ ಇಷ್ಟು ತುಂಬಾ ಕಷ್ಟ ಐತೆ. ಹಾ, ಹೆಣ್ಣು ಕೊಡೋದು ಹೆಣ್ಣಿಂದ ಭಾರಿ ಸಮಸ್ಯೆ, ಹೆಣ್ಣು ಕೊಡೋದು.
ನೀವು ಚಿಕ್ಕ ವಯಸ್ಸಲ್ಲಣ್ಣ, ನನ್ನ ಜೀವನದಲ್ಲಿ ಮುಂದೊಂದ್ ದಿವಸ ಇದೇ ತರ ಆಗ್ಬೇಕು ಅಂತ ಏನಾದ್ರು ಕನ್ಸ್ಕೊಂಡಿದ್ರ?
ಹಾ, ಇಲ್ಲ, ನಾನು ಒಂದು ಟೈಮ್ನಲ್ಲಿ ಏನಾಗ್ತದೆ, ನಾನು ಎಸ್ ಎಲ್ ಸಿ ಫೇಲ್ ಆದ್ಮೇಲೆ ಎಮ್ಮೆ ಹುಡ್ಕೊಂಡು ಹಿಂಗ್ ಬದಿನ ಕಾಯ್ತಾ ಇದ್ದೆ.
ಹ್ಮ್ ಹ್ಮ್
ಎಮ್ಮೆ ಕಾ ಎಮ್ಮೆ ಕಾಯ್ಬೇಕಾರೆ ಅವಾಗ ಏನಾಯ್ತು, ನಮ್ ಜೊತೆಗೆ ಹೋದಂತ ಹುಡುಗರೆಲ್ಲ ಕಾಲೇಜ್ಗೆ ಹೋಗೋರು, ಕೆಲ ಫೈನಾನ್ಸ್ ಅವ್ರು ಇವರೆಲ್ಲ ಮಾಡೋರು.
ಹ್ಮ್ ಹ್ಮ್
ಏನಪ್ಪಾ ನಮ್ ಜೀವನ ಹಿಂಗಾಗ್ಬಿಡ್ತಲ್ಲಪ್ಪ, ಏನ್ ಮಾಡಕ್ಕೂ ಏನ್ ಮಾಡಕ್ ಆಗುತ್ತೋ ಇಲ್ಲೋ ಜೀವನ, ಇಷ್ಟಕ್ಕೆ ಎಮ್ಮೆ ಕಾಯಕ್ಕೆ ಸರಿವಾಗುತ್ತೆ ಅನ್ನೋ ಒಂದು ಪರಿಸ್ಥಿತಿ ಬಂತು. ಅವಾಗ ಏನಾಯ್ತು, ನಮ್ಮ ರಿಲೇಷನ್ ಮಾವರೊಬ್ರು ವೆಹಿಕಲ್ ತೊಂಬತ್ತೆಂಟರಾಗ ಹನ್ನೆರಡು ರೂಪಾಯಿ ಡೀಸೆಲ್ ಇತ್ತು, ಗೂಡ್ಸ್ ಗಾಡಿ ಮಾಡಿದ್ವಿ. ಅವಾಗ ಏನಾಯ್ತು, ಅದಕ್ಕಿಂತ ಮುಂಚೆ ನಮಗೆ ಸ್ವಂತ ಮನೆ ಇರಲಿಲ್ಲ ಸರ್, ಮನೆ ಇರಲಿಲ್ಲ. ನಮ್ಮ ಇದ್ರ ಮನೆಗೆ ನೆಂಟರ ಮನೆಗೆ ಇದ್ವಿ ನಾವು. ಅವಾಗ ಏನಾಯ್ತು, ಆ ವೆಹಿಕಲ್ ಮಾಡ್ಕೊಂತ ಹಗಲು ರಾತ್ರಿ ಗೂಡ್ಸ್ ಗಾಡಿಗೆ ಅಮಲಿ ಕೆಲಸನೂ ಮಾಡ್ತಿದ್ವಿ, ಡ್ರೈವಿಂಗ್ ಕೆಲಸನೂ ಮಾಡ್ಕೊಂತ ಹಗಲು ರಾತ್ರಿ ದುಡಿದು ಒಂದು ಲೆವೆಲ್ ಮನೆ ಕಟ್ಟಿ ಅಕ್ಕ ತಂಗಿಯರ್ ಮದುವೆ ಮಾಡಿ ನಾವು ಮದುವೆ ಆಗಿ ಇಲ್ಲ ತನಕ ಹೋರಾಟ ಆಗೈತೆ ಜೀವನ. ಇನ್ನು ತುಂಬಾ ಕಷ್ಟ ಐತಿ ಇನ್ನ ಸರ್. ಈಗ ಐವತ್ತು ವರ್ಷಕ್ಕೆ ಕಾಲಿಡ್ತಾ ಇದ್ವಿ ಮುಂದಿನ ತಿಂಗಳ ಹತ್ತಕ್ಕೆ. ತುಂಬಾ ಕಷ್ಟ ಐತೆ, ಹೋರಾಟ ಮಾಡ್ಬೇಕು. ಮತ್ತೆ ನಾನು ಈಗ ಏನಪ್ಪ ಯುವಕರಿಗೆ ಹೇಳೋದು ಏನ್ ಗೊತ್ತೇನ್ರಿ, ಬೆಳೆಯ ಹುಡುಗರು ಯಾವತ್ತು ಜೀವನ ಸಾಲ ಮಾಡ್ಬೇಡ್ರಿ, ಲವ್ ಮಾಡ್ಬೇಡ್ರಿ, ಎರಡು ಪಾಯ್ಸನ್.
ಜೀವನದಲ್ಲಿ ಸಾಲ ಮಾಡಬೇಡ್ರಿ, ಜೀವನ ಲವ್ ಮಾಡಬೇಡ್ರಿ, ಎರಡು ಪಾಯ್ಸನ್. ಒಂದು ಮತ್ತೆ ನಿಮ್ಮ ತಂದೆ ತಾಯಿಗಳನ್ನ ಅವ್ರು ಎಷ್ಟು ಕಷ್ಟ ಸಾಕ್ತಾರೋ ನಿನ್ಗೆ, ಅವ್ರು ನೀನು ಕೇಳಿದ ತಕ್ಷಣ ಅವ್ರು ದುಡ್ಡು ಕೊಡೋಕ್ಕಾಗಲ್ಲ, ಹೌದಾ?
ಹೌದು ಹೌದು
ಅವ್ರು ಎಷ್ಟು ಕಷ್ಟ ಪಡ್ತಾರೋ ಅಡ್ಜಸ್ಟ್ ಮಾಡ್ಕೊಂಡು ತಂದೆ ತಾಯಿ ಸಾಕ್ಬೇಕು ಒಂದು. ಈಗ ನಮ್ಮ ತಂದೆ ತಾಯಿಗೆ ನಮ್ಗೆ ಏನು ಕೊಡ್ಲಿಲ್ಲಪ್ಪ ಅಂದ್ರೆ ಅವು ಹೊಡೆಯೋದು ಬಡಿಯೋದು ಮಾಡಬಾರ್ದು, ಹೌದಾ?
ಹೌದು,
ಯಾಕಂದ್ರೆ ಅವ್ರು ನಿನ್ನ ಯಾವ ಮಟ್ಟಕ್ಕೆ ಬಂದಿರ್ತಾರೆ ಅವ್ರಿಗೆ ಗೊತ್ತಿರ್ತದೆ. ಹಾ, ನಮ್ಮ ಮನೆಗೆ ಯಾವ ಮನೆ ಸಂಬಳ ಇದ್ದಾರೋ ನನ್ ತಂದು ನನ್ನ ಮಗ ಓದ್ಬೇಕಪ್ಪ ಓದಿಸುತ್ತಾರೆ.
ನಿಜ ನಿಜ
ಇನ್ನು ಎರಡು ದಿವಸ ಮೀಸೆ ಬಂದ್ಬಿಟ್ಟು ಚಿಗುರ್ ಬಿಟ್ಟು ಹಂಗಾಗಲೇ ಶೆಡ್ ಹೊಡಿತಾರೆ ತಂದೆ ತಾಯಿ ಮೇಲೆ ಅಂದ್ರೆ ಹೆಂಗದು? ಹಾ, ಇವತ್ತು ಇದ್ದಂತಾರೆ ಇವತ್ತು ಅನಾಥಾಶ್ರಮದ ಬಿಡ್ತಾರ್ರಿ ಮಕ್ಕಳನ್ನ. ಹಾ ಹ್ಮ್ ತಂದೆ ತಾಯಿಗಳು ಅನಾಥಾಶ್ರಮ ಬಿಡ್ತಾರೆ, ಕೂಳಕಲ್ಲ ಅವ್ರಿಗೆ.
ನಿಜ ಅಣ್ಣ.
ಅಂತ ಪರಿಸ್ಥಿತಿ ಎಲ್ಲ ಆಗಬಾರ್ದು. ದಯವಿಟ್ಟು ಯುವಕರು ಒಂದು ದೇಶದ ಬಗ್ಗೆ ಗೌರವ ಇರಲಿ, ತಂದೆ ತಾಯಿ ಬಗ್ಗೆ ಗೌರವ ಇರಲಿ. ಇಷ್ಟು ಹೇಳ್ತಾ ನಾನು ನಮಸ್ಕಾರ ಮುಗಿಸ್ತಿದ್ದೀನಿ.
ಎಲ್ರಿಗೂ ನಮಸ್ಕಾರ.
ಜೋರಾಗಿ ಮಾತಾಡಿ ಅಣ್ಣ.
ಎಲ್ರಿಗೂ ನಮಸ್ಕಾರ.
ಹ್ಮ್
ನನ್ನ ಹೆಸರು ಕಂಬಣ್ಣ ಅಂತ, ರಂಗನಾಥ್ ನಗರ, ಶಿರಾ ಟೌನ್.
ಹ್ಮ್ ಹ್ಮ್
ನನ್ನ ಕನಸು ಬಹಳ ಇತ್ತು. ಅದನ್ನ ನನಗೆ ಎಂ ಎ ಮಾಡ್ಬೇಕಂತ ನನ್ನ ಆಸೆ ಇತ್ತು.
ಓದ್ಬೇಕು ಅಂತ ಆಸೆ ಇತ್ತು.
ನಂದು ಡಿಗ್ರಿ ಇನ್ಕಂಪ್ಲೀಟ್ ಆಗಿದೆ.
ಹ್ಮ್ ಹ್ಮ್
ನಾನು ಡಿಗ್ರಿವರೆಗೂ ಓದಿದೆ, ಆ ಡಿಗ್ರಿನ ಫುಲ್ ಕಂಪ್ಲೀಟ್ ಮಾಡ್ಕೊಳಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಎಂ ಎ ಮಾಡ್ಬೇಕಂತ ತುಂಬಾ ಆಸೆ ಇತ್ತು, ಲೆಕ್ಚರರ್ ಆಗ್ಬೇಕಂತ ಬಹಳ ಬಹಳ ಆಸೆ ಇತ್ತು.
ಲೆಕ್ಚರರ್ ಆಗ್ಬೇಕು.
ಇದುವರೆಗೂ ನಾನು ಗೌರ್ಮೆಂಟ್ ಕೆಲಸಕ್ಕೆ ಟ್ರೈ ಮಾಡ್ತಾನೆ ಇದ್ದೀನಿ.
ಹ್ಮ್ ಹ್ಮ್
ನನಗೆ ಗೌರ್ಮೆಂಟ್ ಕೆಲಸ ಸಿಗ್ಬೇಕನ್ನೋದು ಬಹಳ ಆಸೆ ಇದೆ.
ಹ್ಮ್
ಇವತ್ತು ಸಹ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ನನಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಅದನ್ನ ನಾನು ಪಡೆದೇ ಪಡಿತೀನಿ ಅನ್ನೋದು ನನ್ನ ಆಸೆ.
ಸೊ ಅಲ್ಲಿವರೆಗೂ ಈ ಆಟೋ ಡ್ರೈವರ್ ಆಗಿ
ಅಲ್ಲಿವರೆಗೂ ಆಟೋ ಡ್ರೈವರ್ ಆಗಿ ನಾನು ಕೆಲಸ ಮಾಡ್ತಿರ್ತೀನಿ. ಆಟೋ ನನ್ನ ಯಾವತ್ತೂ ಕೈ ಬಿಟ್ಟಿಲ್ಲ, ಇದುವರೆಗೂ ನನ್ನ ನಡ್ಸ್ಕೊಂಡೇ ಬಂದಿದೆ. ಬಟ್ ನನ್ನ ಕನಸು ಏನಪ್ಪಾ ಅಂತಂದ್ರೆ, ನಾನು ಗೌರ್ಮೆಂಟ್ ಕೆಲಸ ಪಡೆದೇ ಪಡಿಬೇಕನ್ನೋದು ನನ್ನ ಉದ್ದೇಶ.
ಛಲ ಪಟ್ಟಿದ್ದೀರ.
ಛಲ ಪಟ್ಟಿದ್ದೀನಿ, ಪಡೆದೇ ಪಡಿತೀನಿ ಅನ್ನೋದು ನನ್ನ ಒಂದು ನಂಬಿಕೆ.
ಈಗಿನ ಯುವಕರು ಕನ್ಸ್ಕೊಂಡಿರ್ತಾರೆ, ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಈಗಿನ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ಎಲ್ಲರೂ ಸಹ ಎಜುಕೇಶನ್ ಅನ್ನ ಮುಂದುವರಿಸ್ರಿ.
ಹ್ಮ್ ಹ್ಮ್
ವಿದ್ಯಾಭ್ಯಾಸ ಫಸ್ಟ್ ಇರ್ಬೇಕು.
ಹ್ಮ್
ಯಾವುದೇ ಅಂತ ಯುವಕರಾಗಿರ್ಲಿ ಹೇಳು, ಮೊದ್ಲು ವಿದ್ಯಾಭ್ಯಾಸನ ಅವರು ಕುಂಠಿತಗೊಳಿಸ್ಬಾರ್ದು. ಆ ಬಡತನ ಆಗಿದ್ರು, ಬಡತನದಲ್ಲಿ ಇದ್ರೂ ಸಹ ಅವರು ಯಾವತ್ತಿದ್ರು ವಿದ್ಯಾಭ್ಯಾಸಕ್ಕೆ ಒಂದು ಮೇಲ್ಗೈಯಾಗಿ ಅವ್ರು ಏನಾದ್ರೂ ಒಂದು ಜೀವನದಲ್ಲಿ ಸಾಧಿಸ್ಬೇಕನ್ನೋದು ಕನಸನ್ನ ಗುರಿಯನ್ನು ಇಟ್ಕೊಂಡು ಅವ್ರು ಮುಂದುವರೆದ್ರೆ ಖಂಡಿತ ಅವರ ಜೀವನದಲ್ಲಿ ಒಂದು ಯಶಸ್ಸನ್ನ ಕಂಡೇ ಕಾಣ್ತಾರೆ ಅನ್ನೋದಕ್ಕೆ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ, ಈಗಿನ ಯುವಕರಿಗೆ ಇನ್ನೊಂದ್ ಏನ್ ಪ್ರಾಬ್ಲಮ್ ಅಂದ್ರೆ, ಮನೆಯಿಂದಾಗ್ಲಿ ಬೇರೆ ಕಡೆಯಿಂದ ಏನು ಸಪೋರ್ಟ್ ಸಿಗ್ತಿರಲ್ಲ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಕನಸನ್ನ ಬೆನ್ನತ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ, ಏನಾದ್ರು ಅಚೀವ್ ಮಾಡ್ಲೇಬೇಕು ಅಂತ ಇರ್ತದೆ.
ಹ್ಮ್ ಹ್ಮ್
ಸೊ ಅಂತ ಸಪೋರ್ಟ್ ಸಿಗ್ದಲೇ ಇರೋಂಥ ಹುಡುಗರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಅಂತ ಸಪೋರ್ಟ್ ಸಿಗ್ಬೇಕಂತ ಹುಡುಗರಿಗೆ
ಅವ್ರ ಸ್ವಂತ ಕೈ, ಅವ್ರ ಸ್ವಂತ ಸಪೋರ್ಟ್ ಇಂದಾನೆ, ಸೆಲ್ಫ್ ಕಾನ್ಫಿಡೆನ್ಸ್ ಇಂದಾನೆ ಮೂವ್ ಆಗ್ಬೇಕಾ, ಇಲ್ಲಾಂದ್ರೆ ಆ ಕನಸನ್ನೇ ಮರೆತು ಸಿಕ್ಕಿದ ಕೆಲಸ ಮಾಡ್ಕೊಂಡಿರ್ಬೇಕು?
ಹ್ಮ್ ಇಲ್ಲ, ಅವ್ರು ಅವರು ಅವ್ರ ಕನಸನ್ನ ಯಾವುದೇ ರೀತಿ ಮರೆಯಕ್ ಹೋಗ್ಬಾರ್ದು.
ಹ್ಮ್
ಅವರು ಫ್ರೀ ಇರೋಂಥ ಟೈಮಲ್ಲಿ ಯಾವ್ದಾದ್ರು ಬೇರೆ ಬೇರೆ ಅವ್ರಿಗೆ ಆಗು ಆಗುವಂತ ಕೆಲಸಗಳನ್ನ ಮಾಡ್ಕೊಂಡು ಅವರು ತಮ್ಮ ಕನಸನ್ನ ಈಡೇರಿಸ್ಕೋಬಹುದು ಅನ್ನೋಕೆ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಒಟ್ನಲ್ಲಿ ಕನಸನ್ನ ನನಸು ಮಾಡಿಸ್ಕೊಳ್ಳೇಬೇಕು.
ಅವ್ರ ಕನಸನ್ನ ನನಸು ಮಾಡ್ ಮಾಡಿಸ್ಲೇಬೇಕು.
ಆಮೇಲೆ ಇನ್ನೊಂದ್ ಏನಂದ್ರೆ ಅಣ್ಣ, ಇವತ್ತು ಎಷ್ಟೋ ಜನ ರೈತರ ಮಕ್ಕಳಿಗಳಿಗೆ ಹೆಣ್ಣು ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು, ರೈತರಿಗೂ ಹೆಣ್ಣು ಕೊಡ್ತಾ ಇಲ್ಲ, ನನ್ಗೂ ಸಹ ಇನ್ನೂ ಮದುವೆ ಆಗಿಲ್ಲ, ನಾನು ಸಹ ಹೆಣ್ಣು ಹುಡುಕ್ತಾನೆ ಇದ್ದೀನಿ ಇದುವರೆಗೂ.
ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾಕಂದ್ರೆ ಆಟೋ ಡ್ರೈವರ್ ಅಂದ್ರೆ ಹಿಂದೆ ಮುಂದೆ ನೋಡೇ ನೋಡ್ತಾರೆ, ಆದ್ರೆ ನಮ್ಮಂತ ಒಳ್ಳೆ ಹುಡುಗರಿಗೆ ಯಾರು ಕಣ್ಣಿಗೆ ಬೀಳೋದಿಲ್ಲ.
ಹೌದು.
ದುಡಿಯೋರಿಗೆ ಹೆಣ್ಣು ಸಿಗ್ತಾರೆ.
ನನ್ಗೆ ನನ್ಗೆ ಇದುವರೆಗೂ ಯಾವುದೇ ಹ್ಯಾಬಿಟ್ ಇಲ್ಲ.
ಹೌದು.
ಒಂದ್ ಬೀಡಿ ಸಿಗರೇಟ್ ಯಾವುದೇ ಹ್ಯಾಬಿಟ್ ಇಲ್ಲ. ಬೇಕಾದ್ರೆ ನನ್ನ ಎಲ್ಲ ಆಟೋ ಸ್ನೇಹಿತರನ್ನ ವಿಚಾರಿಸ್ರಿ, ಯಾವುದೇ ಹ್ಯಾಬಿಟ್ ಇಲ್ಲ.
ಹ್ಮ್
ನಾನು ಸಹ ಇದುವರೆಗೂ ಹೆಣ್ಣು ಹುಡುಕ್ತಾನೆ ಇದ್ದೀನಿ, ಇದುವರೆಗೂ ಇನ್ನೂ ಸಿಗ್ತಾ ಇಲ್ಲ. ಬಟ್ ನನ್ನ ಉದ್ದೇಶ ಗೌರ್ಮೆಂಟ್ ಕೆಲಸ ಪಡೆದೇ ಪಡಬೇಕು ಅನ್ನೋದು ನನ್ನ ಉದ್ದೇಶ.
ಗುರು, ಸಾಧಕರ ಸುತ್ತು ವಿಡಿಯೋದಲ್ಲಿ ಮತ್ತೊಬ್ಬರು ಸಾಧಕರು ಸಿಕ್ಕಿದ್ದಾರೆ, ಆಟೋ ಡ್ರೈವರು. ಸೊ ಇವ್ರ ಪರಿಚಯನ ಇವರೇ ಮಾಡ್ಕೊಡ್ತಾರೆ. ಸೊ ಇವರ ಕನಸುಗಳು ಏನಾಗಿತ್ತು, ಇವ್ರು ನಮ್ಮಂತ ಯುವಕರಿಗೆ ಏನ್ ಸಲಹೆ ಕೊಡ್ತಾರೆ, ಸೊ ಇವರನ್ನೇ ತಿಳ್ಕೊಳ್ಳೋಣ ಬನ್ನಿ.
ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ. ಇಲ್ಲೇ ಶಿರಾದಲ್ಲಿ ಆಟ ಓಡಿಸೋದು.
ನೀವ್ ಏನಾಗಬೇಕು ಅಂತ ಆಸೆ ಪಟ್ಟಿದ್ರಿ ಮುಂಚೆ ಓದೋ ಟೈಮಲ್ಲಿ?
ಓದೋ ಟೈಮಲ್ಲಿ ಇತ್ತು ಸರ್ ಬಹಳ ಆಸೆ. ಎಸ್ ಎಲ್ ಸಿ ಫೇಲ್ ಆಯ್ತು, ಆಟೋ ಎತ್ಕೊಂಡ್ವಿ. ಮುಂಚೆ ಕ್ಯಾಂಟ್ರ್ ಎಲ್ಲ ಓಡಿಸ್ತಿದ್ದೆ. ಕ್ಯಾಂಟ್ರು ಕ್ಲೀನರ್ ಕೆಲ್ಸಕ್ಕೆ ಹೋಗಿ ಕ್ಯಾಂಟ್ರು ಕಲ್ತ್ಕೊಂಡು ಅದಾದ್ಮೇಲೆ ಆಟೋ ಡಿಪಾರ್ಟ್ಮೆಂಟ್ ಬಂದೆ. ನಾಲ್ಕು ವರ್ಷದಿಂದ ಆಟೋ ಡಿಪಾರ್ಟ್ಮೆಂಟ್ ಬಂದು ತಿರ್ಗಾ ಮದುವೆ, ಈಗ ಒಂದು ವರ್ಷದಿಂದ ಮದ್ವೆ ಆದೆ. ಮದ್ವೆ ಆದ ತಕ್ಷಣ ತಿರ್ಗಾ ಅದೆಲ್ಲ ಮನೆ ಬಿಟ್ಟು ಹೋಗಕ್ ಆಗಲ್ಲ, ಫ್ಯಾಮಿಲಿ ಇರುತ್ತಲ್ಲ, ಫ್ಯಾಮಿಲಿ ಇರುತ್ತೆ ಅಂತ ಹೇಳಿ ಕಾರಣಕ್ಕೆ ಆಟೋ ಎತ್ಕೊಂಡು ತಿರ್ಗಾ ಆಟೋ ಡಿಪಾರ್ಟ್ಮೆಂಟ್ಗೆ ಬಂದಿದ್ದೀನಿ.
ಈಗಿನ ಯುವಕರಿಗೆ ಏನ್ ಸಲಹೆ ಕೊಡಕ್ ಇಷ್ಟಪಡ್ತಾರೆ?
ಅದು ಏನ್ ಗೊತ್ತಾ, ಅವ್ರ ಫ್ಯೂಚರ್ ಅಂತ ಇರುತ್ತಲ್ಲ, ಫ್ಯೂಚರ್ ಅಲ್ಲಿ ಒಬ್ಬನ್ ನಂಬಿ ಬದುಕ್ಬಾರ್ದು, ನಾವು ನಮ್ ದುಡಿಮೆ ಅಂತ ಬದುಕ್ಬೇಕಷ್ಟೆ.
ಹ್ಮ್
ನಾನು ಹೇಳೋದು, ನಾವು ನಮ್ ದುಡಿಮೆ, ಒಬ್ಬ ನಮ್ ಒಬ್ಬನ ಮೇಲೆ ಡಿಪೆಂಡ್ ಆಗ್ಬಾರ್ದು. ಡಿಪೆಂಡ್ ಆಗಿದ್ದೀವಿ ಅಂದ್ರೆ ಅವತ್ತು ನಾವು ನಾವಾಗಿರಲ್ಲ. ಹತ್ತು ರೂಪಾಯಿ ದುಡಿದ್ರು ನಾವು ಸ್ವಂತ ದುಡಿಬೇಕು.
ನಿಜ.
ಇವತ್ತು ನಾನು ನೋಡ್ರಿ ಹತ್ತು ರೂಪಾಯಿ ದುಡಿತೀನಿ, ಇದರಿಂದ ನನ್ ಸ್ವಂತ ಅದು, ನಾನು ಯಾರು ಕೇಳಲ್ಲ.
ಹೌದು.
ಒಬ್ಬನ ಕೆಲಸ ಮಾಡೋದ್ಕಿನ್ನ ಕೇಳಲ್ಲ ಅದು. ಇವಾಗ ನಾನು ಬೆಳಗಿನ ಜಾವಕ್ಕೆ ಬರ್ತೀನಿ, ನಾನು ಯಾರು ಕೇಳಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಬರ್ತೀನಿ ಸರ್, ಸಂಜೆ ನಾಲ್ಕು ಗಂಟೆಗೆ ಬಂದು ನಾನು ಯಾರು ಕೇಳಲ್ಲ. ನನ್ನ ಸ್ವಂತ ದುಡಿಮೆ ಇದು. ಫೈನಾನ್ಸ್ನವ್ರು ಬರ್ತಾರೆ ಮನೆ ಹತ್ರ, ಇವತ್ತೆಲ್ಲ ನೋಡ ಸರ್ ಕಟ್ತೀನಿ, ಕಟ್ಟೆ ಕಟ್ತೀವಿ, ಆದ್ರೂ ಹೇಳೋದು ನಮ್ ಸ್ವಂತ ದುಡಿಮೆ ಇದು.
ಹ್ಮ್ ನೆಮ್ಮದಿ ಇರುತ್ತೆ ಸ್ವಂತ.
ನೆಮ್ಮದಿ. ನಮ್ಗೆ ಯಾವ ಬೇಕಾದ್ರೂ ದುಡ್ಡು ಮಾಡ್ಕೊಂತೀವಿ, ನಮ್ ಕಮಿಟ್ಮೆಂಟ್ ಇಷ್ಟು ಇರುತ್ತೆ, ನಮ್ ಟಾರ್ಗೆಟ್ ಇಷ್ಟು ದುಡಿಬೇಕು ಅಂತ, ಅಷ್ಟು ದುಡಿತೀವಾ ಸಾಕು. ಅವತ್ತು ಆಗ್ಲಿಲ್ವಾ ಬೇಡ, ಆರಾಮ ಮನೆಗಿರ್ತೀನಿ. ಫೈನಾನ್ಸರ್ ಬರ್ತಾರೆ, ಬಜಾಜ್ ಎಲ್ಲ ಗಾಡಿ ಕಂತಾರ ಬರ್ತಾರೆ, ಆದ್ರೂ ಸರ್ ನಾಳೆ ಎಲ್ಲ ನಾಳೆ ಕಟ್ತೀವಿ, ಒಂದು ಅಂಡರ್ಸ್ಟ್ಯಾಂಡಿಂಗು ಎಲ್ಲೋ ಇರುತ್ತೆ, ಟ್ರಾನ್ಸಾಕ್ಷನ್ ಮಾಡ್ಕೊಂತೀವಿ, ಅದ್ ಬೇರೆ. ಸ್ವಂತ ಕಾರ್ ಇತ್ತು ಸರ್, ಕಾರ್ ಆಕ್ಸಿಡೆಂಟ್ ಆಯ್ತು, ಎಲ್ಲ ಆಯ್ತು. ಆದ್ರೆ ಇವತ್ತು ನನ್ನ ಫ್ರೆಂಡ್ಸು ನಿಮ್ ಜೊತೆ ಇಲ್ಲ,
ಹ್ಮ್
ನನ್ಗದೊಂದು ಖುಷಿ ಅಷ್ಟೇ. ನನ್ನ ನನ್ನ ಲವ್ ಮ್ಯಾರೇಜ್ ಆಯಿತು, ನನ್ನ ಫ್ರೆಂಡ್ಸ್ ಸಮೇತ ಬಂದೆಲ್ಲ ಮದುವೆ ಮಾಡ್ಸಿತ್ತು. ಹತ್ತು ರೂಪಾಯಿ ನಂದು ಹತ್ತು ರೂಪಾಯಿ ಸಮೇತ ನಾನು ದುಡ್ಕೋತಿಲ್ಲ, ನನ್ ಮದುವೆ ಮಾಡ್ಸಿ. ಇವತ್ತು ನಮ್ಮ ಫ್ಯಾಮಿಲಿ ಹೆಂಗಿದೀವಿ ಸರ್, ಸಖತ್ತಾಗಿದ್ದೀವಿ. ನಂಗೆ ಅದೊಂದು ಖುಷಿ.
ಲವ್ ಮ್ಯಾರೇಜ್.
ಹಾ, ಲವ್ ಮ್ಯಾರೇಜು
ಸೊ ಕೊನೆಗೆ ಏನೇ ಪ್ರಾಬ್ಲಮ್ ಆದ್ರೂ ಬರೋದು ಫ್ರೆಂಡ್ಸೇ.
ನಿಜ. ನನ್ ನನ್ ಸರ್ ಬೇರೆಯವ್ರಿಗೆ ಗೊತ್ತಿಲ್ಲ, ನನ್ನ ಸ್ವಂತ ನನಗೆ ಗೊತ್ತಿದ್ದಂಗೆ ನನ್ನ ಫ್ರೆಂಡ್ಸ್ ಸರ್ಕಲ್, ಬೇರೆ ಫ್ರೆಂಡ್ಸ್ ಹೆಂಗೋ ಗೊತ್ತಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರೆ.
ಹ್ಮ್
ನನ್ಗೆ ಅದೊಂದು ಖುಷಿ. ಫ್ರೆಂಡ್ಸ್ ಅಂದ್ರೆ ಎಲ್ಲ ಬರಲ್ಲ, ಇಂಪಾರ್ಟೆಂಟ್ ಇದ್ದಾರೆ, ಇಂಪಾರ್ಟೆಂಟ್ ಅಲ್ಲಿ ಬರ್ತಾರೆ.
ಈಗ ನೀವು ಆಟ ಓಡಿಸಿದ್ರೆ ನಿಮ್ಗೆ ತೃಪ್ತಿ ಇದೆಯಾ ಅಣ್ಣ ಇದು ಕೆಲಸ?
ಏ ನೆಮ್ಮದಿ ಸರ್, ಆರಾಮಾಗಿ ಬೆಳಗ್ಗೆಯಿಂದ ದುಡಿತೀನಿ, ಹೋಗ್ತೀನಿ, ಮಲಿಕೊಂತೀನಿ ಆರಾಮ. ಅದಕ್ಕಿಂತ ಏನ್ ಬೇಕು? ಕೈ ಕಡೆ ಕೆಲಸ ಮಾಡೋದ್ಕಿನ್ನ ನಂಗೆ ಹೇಳೋದ್ಕಿಂತ ಅಂದ್ರೆ ಅವರು ಪ್ರಾಬ್ಲಮ್ ಏನಿರುತ್ತೋ ಗೊತ್ತಿರಲ್ಲ. ಒಬ್ರು ಕೈ ಕಡೆ ಕೆಲಸ ಮಾಡ್ತಾರೆ ಅಂದ್ರೆ ಅವನಿಗೆ ನೂರಾರು ಪ್ರಾಬ್ಲಮ್ ಇರ್ತವೆ.
ಈಗ ಫ್ಯಾಮಿಲಿ ಸಾಕ್ಬೇಕು, ಕೈ ಕಡ್ದಾಗ ಅವ್ನ ಸ್ವಂತ ದುಡ್ಮೆ ಅಂತ ಬಂಡವಾಳ ಕೊಡೋರು ಇರೋಲ್ಲ. ಬಂಡವಾಳ ಕೊಟ್ರೆ ಏನೋ ದುಡ್ಡು ಮಾಡ್ಕೊಂತಾನೆ. ಇನ್ನು ನಮ್ಮಂತ ನಿಮ್ಮಂತ ದುಡ್ಡು ಇರೋರ ಕೊಡ್ತೀರಾ, ಬಂಡವಾಳ ಹಾಕ್ಕೊಟ್ರೆ ಅವ್ನ್ ದುಡ್ಮೆ ಮಾಡ್ಕೊಂತಾನೆ. ಇಲ್ಲ ಅಂದ್ರೆ ಬಂಡವಾಳ ಇಲ್ದೆ ಏನ್ ಮಾಡ್ತಾರೆ ಸರ್? ನಾನೇ ಮದ್ವೆ ಆಗಿ ನಾಲ್ಕು ತಿಂಗಳು ಬರ ಆಡತ ಮತ್ತೆ ನಾಲ್ಕು ತಿಂಗಳು ಬರ್ದಾಡಿ ಕಾರ್ ಓಡಿಸಿ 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 ವಿದ್ಯೆ ಕಟ್ಟಿ ದುಡ್ದು ಗಾಡಿ ಎತ್ಕೊಂಡಿರೋದು ಕುಡಿ ಕಿಕ್ಕಿ.
ಇದು ನಿನ್ ಸ್ವಂತದ ಇದು ಆಟ ಇದು?
ಸರಿನಾ? ಸ್ವಂತ ಆಟ ಸರ್ ಈಗ.
ಗುರು, ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಸಾಧಕರನ್ನ ನಿಮ್ಮ ಮುಂದೆ ಬರ್ತೀನಿ. ಸೊ ದಯವಿಟ್ಟು ಎಲ್ಲರೂ ಖುಷಿಯಾಗಿರಿ, ಯಾಕಂದ್ರೆ ಜೀವನದಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ, ಆಗದೆ ಇರೋದು ಕೂಡ ಒಳ್ಳೇದಕ್ಕೆ. ಸೊ ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಒಂದು ವಿಡಿಯೋ ನೀವು ನೋಡಿದ ಮೇಲೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ take care and bye bye.
Your attention, please. Here we meet once again.